ನಮಸ್ಕಾರಗಳಿರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇವತ್ತಿನ ಮಾರ್ನಿಂಗ್ ವಿಡಿಯೋ ಸ್ವಲ್ಪ ಲೇಟ್ ಆಗಿ ಬರ್ತಾ ಇದೆ, ಅದಕ್ಕಾಗಿ ಕ್ಷಮೆ ಇರಲಿ. ಜೊತೆಗೆ Fundamental Analysis ಬಗ್ಗೆ ವಿಡಿಯೋನ ಕವರ್ ಮಾಡೋಕ್ಕಾಗ್ತಿಲ್ಲ ಇವತ್ತು, ಬೇರೆ ಟಾಪಿಕ್ ಬಗ್ಗೆ ಕವರ್ ಮಾಡ್ತಿದ್ದೀನಿ. ಅಂದ್ರೆ ಒಂದೇ ಸೆಕ್ಟರ್ಲಿ ಕೆಲಸ ಮಾಡುವಂತ ಎರಡು ಕಂಪನಿಗಳನ್ನ ಕಂಪೇರ್ ಮಾಡಿ ಅನಲೈಸ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಯಾವುದೇ ಕಂಪನಿಗಳನ್ನ ಅನಾಲಿಸಿಸ್ ಮಾಡುವಾಗ ಒಂದೇ ಸೆಗ್ಮೆಂಟ್ ಅಲ್ಲಿ ಅಥವಾ ಒಂದೇ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಷೇರುಗಳನ್ನ ಅನಾಲಿಸಿಸ್ ಮಾಡಿದ್ರೆ ನಮಗೆ ಪ್ರಾಪರ್ ಕಂಪ್ಯಾರಿಸನ್ ರಿಸಲ್ಟ್ ಸಿಗುತ್ತೆ. ಒಂದಕ್ಕೊಂದು ವಿರುದ್ಧ ಅಥವಾ ಒಂದಕ್ಕೊಂದು ಸಂಬಂಧನೇ ಇಲ್ದಿರೋ ಬಿಸ್ನೆಸ್ ಗಳನ್ನ ಕಂಪೇರ್ ಮಾಡಿದ್ರೆ ಪ್ರಾಪರ್ ಆಗಿ ಮಾಹಿತಿ ಸಿಗೋದಿಲ್ಲ. ಈ ಹಿಂದೆ ಕೂಡ ಈ ರೀತಿಯ ಹಲವು ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ನೋಡೋಣ, ಎರಡು ಕಂಪನಿಗಳಲ್ಲಿರುವಂತಹ ಅವಕಾಶಗಳನ್ನ ತಿಳ್ಕೊಳ್ಳೋಣ. ಜೊತೆಗೆ ಎರಡರಲ್ಲಿ ಯಾವುದು ಸ್ವಲ್ಪ ಮುಂದೆ ಹೋಗುತ್ತೆ ಅಥವಾ ಸ್ವಲ್ಪ ಹಿಂದೆ ಉಳಿಯುತ್ತೆ ಇನ್ನೊಂದು ಅನ್ನೋದನ್ನು ಕೂಡ ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗೆ ಈ comparison just for information purpose only. ನೀವು ವಿಡಿಯೋ ನೋಡಿದ ನಂತರ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ, ಕಂಪನಿಗಳನ್ನ ಸ್ಟಡಿ ಮಾಡಿ. ಯಾಕಂದ್ರೆ ಎರಡು ಕೂಡ ರಿಸ್ಕ್ ಜಾಸ್ತಿ ಇರುವಂತ ಕಂಪನೀಸ್. ಯಾಕೆ ರಿಸ್ಕ್ ಜಾಸ್ತಿ ಇದೆ ಅಂತ ನಿಮಗೆ ವಿಡಿಯೋನ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಅಲ್ಲಲ್ಲೇ ಕೆಲವೊಂದು ಪಾಯಿಂಟ್ಸ್ ಅನ್ನು ನಾನು ಮೆನ್ಷನ್ ಮಾಡ್ತಾನು ಇರ್ತೀನಿ. ಹಾಗಾಗಿ ಹಾಗೆ ನಿನ್ನೆ ಮೊನ್ನೆ ಹಾಗೂ ಇವತ್ತು ವಿಡಿಯೋಸ್ ಪ್ರಾಪರ್ ಟೈಮ್ಗೆ ಬರಲಿಲ್ಲ, ಅದಕ್ಕಾಗಿ ಕ್ಷಮೆ ಇರಲಿ. ಅದಕ್ಕೆ ಕಾರಣ ನಿನ್ನೆ ಅರುಣಾಚಲೇಶ್ವರ ಟೆಂಪಲ್ಗೆ ಹೋಗಿದ್ವಿ. ಮೊನ್ನೆ ನೈಟ್ ಜರ್ನಿ, ಮತ್ತೆ ಗಿರಿ ಪ್ರದಕ್ಷಿಣೆ, ಮತ್ತೆ ಮಧ್ಯಾಹ್ನದ ನಂತರ ಜರ್ನಿ, ಫುಲ್ ಸ್ಟ್ರೈನ್ ಆಗ್ಬಿಟ್ಟಿತ್ತು. ಹಾಗಾಗಿನೇ ಓವರ್ ಸ್ಲೀಪ್ ಮಾಡಿದ್ರಿಂದಾನೇ ಮಾರ್ನಿಂಗ್ ವಿಡಿಯೋ ಈಗ ಲೇಟ್ ಆಗಿದ್ದು. ಈ ಕಾರಣದಿಂದ ಲಾಸ್ಟ್ 2 ಡೇಸ್ ಹಾಗೂ ಇವತ್ತು ವೇರಿಯೇಷನ್ಸ್ ಆಗಿದೆ ಟೈಮಿಂಗ್ಸ್ ಅಲ್ಲಿ. ಆಸ್ ಯೂಶುವಲ್ ನಾಳೆಯಿಂದ ನಾರ್ಮಲ್ ಟೈಮಿಂಗ್ಸ್ ಕಂಟಿನ್ಯೂ ಆಗುತ್ತೆ. ನೋಡೋಣ, ಇವತ್ತಿನ ಈ ಎರಡು ಕಂಪನಿಗಳನ್ನ ಕಂಪೇರ್ ಮಾಡಿ ತಿಳ್ಕೊಳ್ಳೋಣ ಹೇಗಿದೆ ಪರ್ಫಾರ್ಮೆನ್ಸ್ ಅಂತ. ಮೊದಲನೇ ಕಂಪನಿ ಬಂದು Suzlon Energy ಲಿಮಿಟೆಡ್, ಹಾಗೆ ಎರಡನೇ ಕಂಪನಿ ನೋಡೋದಾದ್ರೆ INOX Wind ಲಿಮಿಟೆಡ್. ಈ ಕಂಪನೀಸ್ ಐನಾಕ್ಸ್ ವಿಂಡ್ ಆಗ್ಬೋದು ಅಥವಾ Suzlon Energy ಆಗ್ಬೋದು, ಎರಡು ಕೂಡ ವಿಂಡ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್. ವಿಂಡ್ ಟರ್ಬೈನ್ ಮ್ಯಾನುಫ್ಯಾಕ್ಚರಿಂಗ್ ಕೆಲಸವನ್ನು ಕೂಡ ಮಾಡುತ್ತವೆ. ಜೊತೆಗೆ ಏನೋ ಕೆಲವೊಂದು ವಿಂಡ್ ಗೆ ಸಂಬಂಧಪಟ್ಟಂತೆ ಅಂದ್ರೆ ವಿಂಡ್ ಎನರ್ಜಿಗೆ ಸಂಬಂಧಪಟ್ಟಂತೆ ಸರ್ವಿಸಸ್ ಅನ್ನು ಕೂಡ ಎರಡು ಕಂಪನಿಗಳು ಪ್ರೊವೈಡ್ ಮಾಡ್ತವೆ. ನಾವು ಈ ಎರಡು ಕಂಪನಿಗಳನ್ನ ಕಂಪೇರ್ ಮಾಡೋದ್ರಿಂದ ಖಂಡಿತ ಒಂದಷ್ಟು ವಿಷಯಗಳು ಗೊತ್ತಾಗುತ್ತೆ. ಯಾಕಂದ್ರೆ ಎರಡು ಕೂಡ ಸೇಮ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ companies. Suzlon Energy versus Inox Wind Limited. Inox Wind ಎನರ್ಜಿಗೆ confuse ಮಾಡ್ಕೊಳ್ಬೇಡಿ, INOX wind limited ಇದು. ಇನ್ನು ಕಂಪನಿಗಳ ಬಗ್ಗೆ ಸ್ವಲ್ಪ ಬೇಸಿಕ್ ಮಾಹಿತಿಯನ್ನ ತಿಳ್ಕೊಂಡು ಮುಂದುವರಿಯೋಣ. Suzlon Energy 1995ರಲ್ಲಿ ಶುರುವಾಗಿರುವಂತದ್ದು, ಐನಾಕ್ಸ್ ವಿಂಡ್ 2009ರಲ್ಲಿ ಶುರುವಾಗಿರುವಂತಹ ಕಂಪನಿ. ಹೆಡ್ ಕ್ವಾರ್ಟರ್ಸ್ ಪುಣೆ ಮಹಾರಾಷ್ಟ್ರದಲ್ಲಿದೆ Suzlon Energy ಇದು. ಐನಾಕ್ಸ್ ವಿಂಡ್ ನೋಯ್ಡಾ ಉತ್ತರ ಪ್ರದೇಶದಲ್ಲಿ. ಎರಡು ಕೂಡ NSE BSE ಎರಡರಲ್ಲೂ ಕೂಡ ಲಿಸ್ಟ್ ಆಗಿರುವಂತಹ ಕಂಪನೀಸ್. ಪ್ರಮೋಟರ್ ಗ್ರೂಪ್ ತುಳಸಿ ತಂತಿ ಫ್ಯಾಮಿಲಿ Suzlon ಎನರ್ಜಿಯ ಪ್ರಮೋಟರ್ ಗ್ರೂಪ್.
ಹಾಗೆ ಐನಾಕ್ಸ್ ಗ್ರೂಪ್ ಐನಾಕ್ಸ್ ವಿಂಡ್ ಲಿಮಿಟೆಡ್ ನ ಪ್ರಮೋಟರ್ ಗ್ರೂಪ್ ಆಗಿರುತ್ತೆ. ಇನ್ನು ಮಾರ್ಕೆಟ್ ಕ್ಯಾಪ್ ಗೆ ಬಂದ್ರೆ ಇಲ್ಲಿ 2024ರ ಡೇಟಾ ಇದೆ. ಇದನ್ನ ಇಗ್ನೋರ್ ಮಾಡಿ, ಯಾಕಂದ್ರೆ ಈಗ ಅರೌಂಡ್ 90,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ ಸುಜ್ಲಾನ್ ಎನರ್ಜಿದು. ಹಾಗೆ ಐನಾಕ್ಸ್ ವಿಂಡ್ ಅರೌಂಡ್ 22,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಇದು ಹಳೆ ಡೇಟಾ ಇದೆ. ಇನ್ನು ಎರಡು ಕಂಪನಿಗಳ ಇನ್ಸ್ಟಾಲ್ಡ್ ಕೆಪಾಸಿಟಿ ನೋಡೋದಾದ್ರೆ 13.5 gigawatt plus installed capacity ಇದೆ ಸುಜ್ಲಾನ್ ಎನರ್ಜಿದು. ಹಾಗೆ ಐನಾಕ್ಸ್ ವಿಂಡ್ 3.2 ಗಿಗಾವ್ಯಾಟ್ ಇದೆ. ಇಲ್ಲಿ ಐನಾಕ್ಸ್ ವಿಂಡ್ ಸ್ವಲ್ಪ ಹಿಂದೆ ಉಳಿಯುತ್ತೆ ಇನ್ಸ್ಟಾಲ್ಡ್ ಕೆಪಾಸಿಟಿಯಲ್ಲಿ, ಬಟ್ Suzlon Energy ಮುಂದೆ ಹೋಗುತ್ತೆ. ಮಾರ್ಕೆಟ್ ಕ್ಯಾಪ್ ಅಲ್ಲೂ ಕೂಡ ಸುಜ್ಲಾನ್ ಎನರ್ಜಿನೇ ಮುಂದೆ ಇದೆ. ಇನ್ನು presence, Suzlon Energy domestic level ಅಲ್ಲೂ ಕೂಡ ತನ್ನ ಪ್ರೆಸೆನ್ಸ್ ಅನ್ನು ಹೊಂದಿದೆ. ಹಾಗೆ ಇಂಟರ್ನ್ಯಾಷನಲ್ ಲೆವೆಲ್ ಪ್ರೆಸೆನ್ಸ್ ಅನ್ನು ಕೂಡ ಹೊಂದಿದೆ. ನಾನು ಈ ಹಿಂದೆ ಒಂದು ಪಾಯಿಂಟ್ ನ ಮೆನ್ಷನ್ ಮಾಡಿದ್ದೆ, ಗ್ಲೋಬಲ್ ವಿಂಡ್ ಟರ್ಬೈನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಟಾಪ್ 10 ಅಲ್ಲಿ ಬರುವಂತ ಕಂಪನಿ ಇದು Suzlon Energy. ಹಾಗಾಗಿ ಇಂಟರ್ನ್ಯಾಷನಲ್ ಪ್ರೆಸೆನ್ಸ್ ಕೂಡ ಚೆನ್ನಾಗೇ ಇದೆ Suzlon Energy ಇದು. ಇನ್ನು ಐನಾಕ್ಸ್ ವಿಂಡ್ ವಿಚಾರಕ್ಕೆ ಬಂದ್ರೆ ಮೇನ್ಲಿ ಇಂಡಿಯಾದಲ್ಲಿ ಬಿಸ್ನೆಸ್ ಮಾಡುತ್ತೆ ಐನಾಕ್ಸ್ ವಿಂಡ್ ಲಿಮಿಟೆಡ್. ಇನ್ನು business model OEM, original equipment manufacturing ಕೆಲಸ ಮಾಡುತ್ತೆ, plus EPC plus operations and management ಅಥವಾ ಮೇಂಟೆನೆನ್ಸ್ ಈ ಸೆಗ್ಮೆಂಟ್ ಅಲ್ಲೂ ಕೆಲಸ ಮಾಡುತ್ತೆ. ಮೂರು ಸೆಗ್ಮೆಂಟ್ ಅಲ್ಲಿ ಎರಡು ಕಂಪನೀಸ್ ಕೂಡ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಿದ್ದಾವೆ ನೋಡಬಹುದು. ಇನ್ನು ಡೆಟ್ ಸ್ಟೇಟಸ್ ಗೆ ಬಂದ್ರೆ ಇತ್ತೀಚೆಗೆ ಸುಜ್ಲಾನ್ ಎನರ್ಜಿನಲ್ಲಿ ಡೆಟ್ ಕಡಿಮೆ ಆಗಿದೆ. ಕಾರ್ಪೊರೇಟ್ ರೀಸ್ಟ್ರಕ್ಚರಿಂಗ್ ಚೆನ್ನಾಗಿ ನಡೀತಿದೆ ಅಂತಾನೆ ಹೇಳ್ಬೋದು ಸುಜ್ಲಾನ್ ಎನರ್ಜಿದು. ಹಾಗಾಗಿನೇ ಬ್ಯಾಲೆನ್ಸ್ ಶೀಟ್ ಕೂಡ ಇಂಪ್ರೂವ್ ಆಗ್ತಾ ಇದೆ ದಿನದಿಂದ ದಿನಕ್ಕೆ. ಇನ್ನು ಐನಾಕ್ಸ್ ವಿಂಡ್ ವಿಚಾರಕ್ಕೆ ಬಂದ್ರೆ ಇಲ್ಲಿ ಡೆಟ್ ಇದೆ, ಕಡಿಮೆ ಆಗ್ತಿದೆ, ಜೊತೆಗೆ ಪ್ರಮೋಟರ್ ಸಪೋರ್ಟ್ ಕೂಡ ಸಿಗ್ತಾ ಇದೆ, ಅಂದ್ರೆ ಕ್ಯಾಪಿಟಲ್ ಇನ್ಫ್ಯೂಸ್ ಮಾಡ್ತಾ ಇದ್ದಾರೆ. Next manufacturing capacity 3.6 gigawatt per annum ಕೆಪಾಸಿಟಿಯನ್ನ Suzlon Energy ಹೊಂದಿದೆ. 1.6 ಗಿಗಾವ್ಯಾಟ್ ಪರ್ ಅನ್ನು ಕೆಪಾಸಿಟಿಯನ್ನ ಐನಾಕ್ಸ್ ವಿಂಡ್ ಹೊಂದಿದೆ. ಇಲ್ಲಿ ಐನಾಕ್ಸ್ ವಿಂಡ್ ಗೆ ಹೋಲಿಸಿದ್ರೆ Suzlon Energy more than double ಇದೆ ಕಂಪನಿಯ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ. ಇನ್ನು ಆಪರೇಷನ್ಸ್ ಅಂಡ್ ಮೇಂಟೆನೆನ್ಸ್ ಬಿಸ್ನೆಸ್ ಏನಿದೆ, ಅಂದ್ರೆ ಸರ್ವಿಸ್ ಸೆಗ್ಮೆಂಟ್, ಇಲ್ಲಿ ಮೇಜರ್ ರೆವೆನ್ಯೂ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ ಸುಜ್ಲಾನ್ ಎನರ್ಜಿಗೆ. ಹಾಗೆ ಐನಾಕ್ಸ್ ವಿಂಡ್ಗೆ ಸ್ಮಾಲರ್ ಸರ್ವಿಸ್ ಪೋರ್ಟ್ಫೋಲಿಯೋ ಇದೆ, ಅಂದ್ರೆ ಮೇಜರ್ ಕಾಂಟ್ರಿಬ್ಯೂಟರ್ ಏನಲ್ಲ ಈ segment, operations and maintenance segment. ಇನ್ನು FY25 project execution ಅನ್ನು ನೋಡೋದಾದ್ರೆ, ಅಂದ್ರೆ 2024-25ರ ಆರ್ಥಿಕ ವರ್ಷ ಏನಿತ್ತು ಅಲ್ಲಿ ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್ ಎಷ್ಟಿದೆ ಅಂತ ನೋಡಬಹುದು. 2500 ಮೆಗಾವ್ಯಾಟ್ ಪ್ರಾಜೆಕ್ಟ್ಸ್ ಅನ್ನ ಎಕ್ಸಿಕ್ಯೂಟ್ ಮಾಡಿದೆ Suzlon Energy. ಇನ್ನು ಐನಾಕ್ಸ್ ಲಿಮಿಟೆಡ್ ನ ನೋಡಿದ್ರೆ 705 ಮೆಗಾವ್ಯಾಟ್ ಎಕ್ಸಿಕ್ಯೂಟ್ ಮಾಡಿದೆ, ಅಂದ್ರೆ ಆಲ್ಮೋಸ್ಟ್ 3x, 7 3 21, 2100 ಮೆಗಾವ್ಯಾಟ್ಗೆ 3x ಆಗುತ್ತೆ. 2500 ಮೆಗಾವ್ಯಾಟ್ 3.5x ಜಾಸ್ತಿ ಇದೆ ಕೆಪಾಸಿಟಿ ಎಕ್ಸಿಕ್ಯೂಷನ್ 2025ರಲ್ಲಿ ಸುಜ್ಲಾನ್ ಎನರ್ಜಿದು. ಅಂದ್ರೆ ಇಲ್ಲಿ Suzlon Energy ಮುಂದೆ ಇದೆ, ನೆಕ್ಸ್ಟ್ ಐನಾಕ್ಸ್ ವಿಂಡ್ ಇದೆ ಅಂತ ಹೇಳ್ಬೋದು ಹಿಂದೆ. ಇನ್ನು ಆರ್ಡರ್ ಬುಕ್ ವಿಸಿಬಿಲಿಟಿಗೆ ಬಂದ್ರೆ FY25 ವರ್ಷಾಂತ್ಯಕ್ಕೆ 5.6 gigawatt order book ಇದೆ Suzlon Energy ಹತ್ರ. ಅಂದ್ರೆ ವಿಸಿಬಿಲಿಟಿ ಥ್ರೂ FY27, ಅಂದ್ರೆ 2027ರವರೆಗೂ ಕೂಡ ಇದರ ಆರ್ಡರ್ಸ್ ಇದೆ. ಈ ಆರ್ಡರ್ಸ್ ಎಕ್ಸಿಕ್ಯೂಷನ್ 2027ರವರೆಗೂ ಕೂಡ ಇರುತ್ತೆ. Total as per FY25 5.6 gigawatt order book ಇದೆ.
ಇನ್ನು ಐನಾಕ್ಸ್ ವಿಂಡ್ ಕಡೆ ಬಂದ್ರೆ 3.2 gigawatt order book ಇದೆ. Fresh inflows of 1.5 gigawatt in FY25. FY25 ಅಲ್ಲಿ 1.5 ಗಿಗಾವ್ಯಾಟ್ ಸಿಕ್ಕಿದೆ, 3.2 ಗಿಗಾವ್ಯಾಟ್ ಇದೆ ಟೋಟಲ್. ಹಾಗೆ merged with Inox Green to reduce liabilities. ಇತ್ತೀಚೆಗೆ ಮರ್ಜರ್ ಅನ್ನು ಕೂಡ ಕಂಪನಿ ಅನೌನ್ಸ್ ಮಾಡಿತ್ತು. ಇದರಿಂದ ಲಯಬಿಲಿಟೀಸ್ ಕಡಿಮೆ ಆಗ್ತಾ ಇದೆ ಕಂಪನಿದು. ಆರ್ಡರ್ ಬುಕ್ ವೈಸ್ ಕೂಡ Suzlon Energy ಮುನ್ನೆಲೆಯಲ್ಲಿ ಇದೆ ಅಂತಾನೆ ಹೇಳ್ಬೋದು ಇಲ್ಲಿ ಕೂಡ. ಇನ್ನು ಬ್ಯಾಲೆನ್ಸ್ ಶೀಟ್ ಸ್ಟ್ರೆಂತ್ ವಿಚಾರಕ್ಕೆ ಬಂದ್ರೆ ನೆಟ್ ಕ್ಯಾಶ್ 1943 ಕೋಟಿ ಇದೆ. ಡೆಟ್ 13,000 ಕೋಟಿಯಿಂದ 500 ಕೋಟಿಗೆ ರೆಡ್ಯೂಸ್ ಆಗಿದೆ. ಅಂದ್ರೆ FY20ಯಲ್ಲಿ 13,000 ಕೋಟಿ ಇತ್ತು, ಈಗ ಲೆಸ್ ದ್ಯಾನ್ 500 ಕ್ರೋರ್ಗೆ ರೆಡ್ಯೂಸ್ ಆಗಿದೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಡೆಟ್ ಸುಜ್ಲಾನ್ ಎನರ್ಜಿಯಲ್ಲಿ. ಇನ್ನು ಐನಾಕ್ಸ್ ವಿಂಡ್ ನೋಡೋದಾದ್ರೆ liabilities reduced by 2050 crore through merger, debt improving but still rebuilding net worth. Liabilities ಕಡಿಮೆ ಆಗಿದೆ ಮರ್ಜರ್ ನ ನಂತರ, ಬಟ್ ಡೆಟ್ ಸ್ವಲ್ಪ ಜಾಸ್ತಿ ಆಗಿದೆ. ಅಂದ್ರೆ ಡೆಟ್ ಇದೆ, ಬಟ್ ಕಂಪನಿ ಇನ್ನು ರೀಬಿಲ್ಡ್ ಮಾಡ್ತಾ ಇದೆ ತನ್ನ ನೆಟ್ ವರ್ತ್ ಅನ್ನು. ಬ್ಯಾಲೆನ್ಸ್ ಶೀಟ್ ವೈಸ್ ಕೂಡ ಸ್ವಲ್ಪ ಮುಂದೆ ಕಾಣೋದು Suzlon Energy ಲಿಮಿಟೆಡ್. ಇನ್ನು ಪ್ರಾಫಿಟಬಿಲಿಟಿ ವಿಚಾರಕ್ಕೆ ಬಂದ್ರೆ 2072 ಕೋಟಿಯನ್ನ ರಿಪೋರ್ಟ್ ಮಾಡಿದೆ ಕಂಪನಿ FY25 ಅಲ್ಲಿ. ಇದರಲ್ಲಿ 638 ಕೋಟಿ ಡೆಫರ್ಡ್ ಟ್ಯಾಕ್ಸ್ ಕೂಡ ಸೇರ್ಕೊಂಡಿದೆ. ಇನ್ ಕೇಸ್ 638 ಕೋಟಿಯನ್ನ ಲೆಸ್ ಮಾಡಿದ್ರು ಕೂಡ ಆಲ್ಮೋಸ್ಟ್ 1400 ಕೋಟಿ ಚಿಲ್ಲರೆ ಬರುತ್ತೆ ಪ್ರಾಫಿಟ್ ಸುಜ್ಲಾನ್ ಎನರ್ಜಿದು. ಇನ್ನು ಐನಾಕ್ಸ್ ವಿಂಡ್ ನೋಡೋದಾದ್ರೆ 438 ಕೋಟಿ FY25 ಅಲ್ಲಿ ರಿಪೋರ್ಟ್ ಮಾಡಿದೆ. ಇನ್ನು Suzlon Energy ROE ನೋಡಬಹುದು, 41.3 ಇದೆ. ROCE 32.4 ಇದೆ 25 FY25. ಇನ್ನು ಐನಾಕ್ಸ್ ವಿಂಡ್ 13.2 ಇದೆ ROE, ROCE 11.5 ಇದೆ. ಇಲ್ಲೂ ಕೂಡ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಸುಜ್ಲಾನ್ ಎನರ್ಜಿನಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನು ವ್ಯಾಲ್ಯೂಯೇಷನ್ಸ್ ವಿಚಾರಕ್ಕೆ ಬಂದ್ರೆ PE 47.2 ಇದೆ ಸುಜ್ಲಾನ್ ಎನರ್ಜಿದು. ಐನಾಕ್ಸ್ ವಿಂಡ್ 55.9 ಇದೆ. PB 24 ಇದೆ, ಇಲ್ಲಿ PB 11.4 ಇದೆ. Lower PE indicate strong earnings visibility. ಹೀಗೆ cheaper on book value but high earnings multiple. Book value ನೋಡಿದ್ರೆ ಚೀಪ್ ಇದೆ, ಆದ್ರೆ PE ಜಾಸ್ತಿ ಇದೆ. ಇಲ್ಲೂ ಕೂಡ ಅಟ್ರಾಕ್ಟಿವ್ ಆಗಿ ಕಾಣೋದು Suzlon Energy ಅಂತಾನೆ ಹೇಳ್ಬೋದು. ಇನ್ನು ಸ್ಟಾಕ್ ನ ರಿಟರ್ನ್ಸ್ ಅನ್ನು ಒಂದ್ಸಲ ಬೇಕಿದ್ರೆ ನೀವು ಗೂಗಲ್ ಮಾಡಿ ನೋಡ್ಕೊಳ್ಳಿ, ಗೂಗಲ್ ಅಲ್ಲಿ ಸಿಗುತ್ತೆ. ಇಲ್ಲೂ ಕೂಡ ಮೆನ್ಷನ್ ಆಗಿದೆ, ಬಟ್ ಸಮ್ ಟೈಮ್ಸ್ ಕೆಲವೊಂದು ವೇರಿಯೇಷನ್ಸ್ ಬರುತ್ತೆ ಈ ಲೆಕ್ಕಾಚಾರದಲ್ಲಿ. ಇನ್ನು ESG and investor sentiment ವಿಚಾರಕ್ಕೆ ಬಂದ್ರೆ Suzlon Energy 2035ರಷ್ಟರಲ್ಲಿ net zero scope 1 and 2 target ಮಾಡ್ತಾ ಇದೆ. ಇನ್ನು ಐನಾಕ್ಸ್ ವಿಂಡ್ ಗೆ ಬಂದ್ರೆ ಸುಜ್ಲಾನ್ ಎನರ್ಜಿಗೆ ಹೋಲಿಸಿದ್ರೆ ಸ್ವಲ್ಪ ಹಿಂದೆ ಉಳಿತಾ ಇದೆ ESG and investor sentiment ಅಲ್ಲೂ ಕೂಡ. ಇನ್ವೆಸ್ಟರ್ ಕಾನ್ಫಿಡೆನ್ಸ್ ಅನ್ನ ಖಂಡಿತ ಕಂಪನಿ ಇತ್ತೀಚೆಗೆ ಪಡ್ಕೊಳ್ತಿದೆ ಥ್ರೂ ಪ್ರಾಜೆಕ್ಟ್ ಪೈಪ್ ಲೈನ್ ಹಾಗೂ ಕ್ಲೈಂಟ್ ಕ್ವಾಲಿಟಿಯಿಂದ. ಆಲ್ಮೋಸ್ಟ್ ಸಿಮಿಲರ್ ಕಂಪ್ಯಾರಿಸನ್ ಅಂತ ಹೇಳ್ಬೋದು ಇದನ್ನ ಸುಜ್ಲಾನ್ ಹಾಗೂ ಐನಾಕ್ಸ್ ವಿಂಡ್ ಗೆ. ಇನ್ನು FY26-27 outlook ಹೇಗಿದೆ ಈ ವಿಚಾರಕ್ಕೆ ಬಂದ್ರೆ Suzlon Energy 2.5 gigawatt FY26 ಹಾಗೂ 3+ gigawatt FY27 scaling manufacturing target ಅನ್ನ ಕೊಡ್ತಾ ಇದೆ. ಅಂದ್ರೆ 2.5 ಇಂದ 3 ಗಿಗಾವ್ಯಾಟ್ ಗಿಂತ ಜಾಸ್ತಿ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿಯನ್ನ ಜಾಸ್ತಿ ಮಾಡ್ಕೊಳ್ಳೋ ಬಗ್ಗೆ ಗೈಡೆನ್ಸ್ ಅನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಕೊಟ್ಟಿದೆ. ಐನಾಕ್ಸ್ ವಿಂಡ್ ಕಡೆ ಬಂದ್ರೆ ಇವರು 1150 megawatt FY26 execution target ಕೊಡ್ತಿದ್ದಾರೆ.
ಜೊತೆಗೆ 1750 ಮೆಗಾವ್ಯಾಟ್ FY27 ಗೆ ಟಾರ್ಗೆಟ್ ಕೊಡ್ತಿದ್ದಾರೆ. CAGR 45.5% growth ಅನ್ನ ಗೈಡೆನ್ಸ್ ಆಗಿ ಕೊಡ್ತಿದ್ದಾರೆ. ಅಂದ್ರೆ ಎಕ್ಸ್ಪೆಕ್ಟೇಷನ್, ಅವರು ಕೊಡ್ತಿರುವಂತಹ ಟಾರ್ಗೆಟ್ ಅಥವಾ ಹಾಕೊಳ್ತಿರುವಂತಹ ಟಾರ್ಗೆಟ್ ಅಚೀವ್ ಮಾಡ್ಲಿಕ್ಕೆ. ಅಚೀವ್ ಮಾಡುತ್ತಾ ನಮಗೆ FY26 ಹಾಗೂ FY27 ಗೆ ಗೊತ್ತಾಗುತ್ತೆ ಯಾವ ರೀತಿ ಅಚೀವ್ಮೆಂಟ್ ಮಾಡುತ್ತೆ ಕಂಪನಿಯ ಮ್ಯಾನೇಜ್ಮೆಂಟ್. ಅಚೀವ್ ಮಾಡಿದ್ಯಾ, ಇದನ್ನ ಅಚೀವ್ ಮಾಡಕ್ ಆಗಿಲ್ವಾ, ಇನ್ ಕೇಸ್ ಆಗಿಲ್ಲ ಅಂದ್ರೆ ಯಾಕೆ ಆಗಿಲ್ಲ, ಇವೆಲ್ಲವನ್ನು ಕೂಡ ನಾವು ಆಗ ತಿಳ್ಕೊಳ್ಬಹುದಾಗುತ್ತೆ. ಇನ್ ಕೇಸ್ ಕಂಪನಿ ಹಿಂದೆ ಹೇಳಿದಂತ ಟಾರ್ಗೆಟ್ ಗಳನ್ನ ಅಚೀವ್ ಮಾಡಿದ್ಯಾ ಅಂತ ನೀವು ತಿಳ್ಕೊಳ್ಬೇಕು ಅಂತಂದ್ರೆ, ಹಿಂದಿನ ವರ್ಷ ಏನ್ ಗೈಡೆನ್ಸ್ ಅನ್ನ ಕೊಟ್ಟಿತ್ತು FY25 ಗೆ, ಈ ವರ್ಷ ಅದನ್ನ ಅಚೀವ್ ಮಾಡಿದ್ಯಾ, ಇದನ್ನೊಂದ್ಸಲ ಓದಿ. ಇದು ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಇರುತ್ತೆ. ಆಗ ನಿಮ್ಗೆ ಗೊತ್ತಾಗುತ್ತೆ ಹಿಂದಿನ ವರ್ಷ ಕಂಪನಿ ಅಚೀವ್ ಮಾಡಿದ್ಯಾ ಇಲ್ವಾ ತನ್ನ ಟಾರ್ಗೆಟ್ ಅನ್ನಂತ. ಇನ್ ಕೇಸ್ ಹಿಂದಿನ ವರ್ಷ ಅಚೀವ್ ಮಾಡಿದ್ರೆ ಖಂಡಿತ ಮುಂದಿನ ವರ್ಷನೂ ಕೂಡ ಅಚೀವ್ ಮಾಡುವಂತ ಚಾನ್ಸಸ್ ಜಾಸ್ತಿ ಇದ್ದೇ ಇರುತ್ತೆ. ಬಟ್ ತಿಳ್ಕೊಳ್ಬೇಕಾಗತ್ತೆ ನೀವು. ಇನ್ನು ಎರಡು ಕಂಪನಿಗಳ ಬಗ್ಗೆ ಅನಲಿಸ್ಟ್ ವ್ಯೂ ಏನಿದೆ? ಇತ್ತೀಚಿನ ದಿನಗಳಲ್ಲಿ ಹಲವು ಅನಲಿಸ್ಟ್ Suzlon Energy ಬಗ್ಗೆ ಪಾಸಿಟಿವ್ ರಿಪೋರ್ಟ್ ಗಳನ್ನ ಪಬ್ಲಿಷ್ ಮಾಡ್ತಾ ಇದ್ದಾರೆ. ನಿನ್ನೆ ಕೂಡ ಒಬ್ರು ಅನಲಿಸ್ಟ್ ಪಬ್ಲಿಷ್ ಮಾಡಿದ್ದಾರೆ, ಅದನ್ನು ಕೂಡ ನಾನು ಕವರ್ ಮಾಡಿ ತಿಳಿಸ್ಕೊಡ್ತೀನಿ ಮುಂದೆ. ಬ್ಯಾಲೆನ್ಸ್ ಶೀಟ್ ಇಂಪ್ರೂವ್ಮೆಂಟ್, ಕಂಪನಿಯ ಬಿಸ್ನೆಸ್ ಸ್ಟೆಬಿಲಿಟಿ ಮೇಲೆ ಹಲವು ಅನಲಿಸ್ಟ್ ಇಲ್ಲಿ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇನ್ನು ಐನಾಕ್ಸ್ ವಿಂಡ್ ಅಲ್ಲೂ ಕೂಡ ಟರ್ನ್ ಅರೌಂಡ್ ಪೊಟೆನ್ಶಿಯಲ್ ಎಕ್ಸ್ಪೆಕ್ಟೇಷನ್ಸ್ ಇದೆ. ಆದ್ರೆ risky company, at the same time surprise ಕೂಡ ಮಾಡಬಹುದು ಒಳ್ಳೆ ಡೆವಲಪ್ಮೆಂಟ್ಸ್ ನ ಮೂಲಕ. ಓವರ್ ಆಲ್ ಇದನ್ನು ನೋಡಿದಾಗ ನಮಗೆ ಸಮ್ಮರಿಲಿ ಏನ್ ಅನ್ಸುತ್ತೆ ಅಂದ್ರೆ, Suzlon Energy ಎಕ್ಸಿಕ್ಯೂಷನ್ ಅಲ್ಲಿ, ಪ್ರಾಫಿಟಬಿಲಿಟಿನಲ್ಲಿ, ಹಾಗೆ ಗ್ರೋತ್ ಗೈಡೆನ್ಸ್ ಅಲ್ಲಿ ಹಾಗೂ ESG credentials ಅಲ್ಲಿ ಸ್ಟ್ರಾಂಗ್ ವಿಸಿಬಿಲಿಟಿಯನ್ನ ತೋರಿಸ್ತಾ ಇದೆ ಐನಾಕ್ಸ್ ವಿಂಡ್ ಗೆ ಹೋಲ್ಸಿದ್ರೆ. ಬಟ್ ಐನಾಕ್ಸ್ ವಿಂಡ್ಸ್ ಅಲ್ಲೂ ಕೂಡ ಫಂಡಮೆಂಟಲ್ಸ್ ಇಂಪ್ರೂವ್ ಆಗ್ತಾ ಇದೆ, ಡೆಟ್ ರಿಡಕ್ಷನ್ ಆಗ್ತಾ ಇದೆ, ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್ ಕೂಡ ಫಾಸ್ಟ್ ಆಗ್ತಾ ಇದೆ. ರಿಸ್ಕ್ ಇದೆ, ಬಟ್ ಇಲ್ಲೂ ಕೂಡ ಪೊಟೆನ್ಶಿಯಲ್ ಇದೆ ಟರ್ನ್ ಅರೌಂಡ್ ಪ್ಲೇಗೆ. ಎರಡು ಕೂಡ ನಮ್ಮ ಇಂಡಿಯಾದ RENEWABLE ENERGY push ಏನಿದೆ ಅಲ್ಲಿ ತುಂಬಾ ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ, ಎಸ್ಪೆಷಲಿ ವಿಂಡ್ ಎನರ್ಜಿನಲ್ಲಿ. ಇತ್ತೀಚೆಗೆ ಸಾಕಷ್ಟು ಜನ ಸುಜ್ಲಾನ್ ಎನರ್ಜಿಯನ್ನ ಪ್ರಿಫರ್ ಮಾಡಿರುವುದು. At the same time Inox Wind ಅಲ್ಲೂ ಕೂಡ ಸಾಕಷ್ಟು ಆಪರ್ಚುನಿಟೀಸ್ ನಮಗೆ ಕಾಣ್ತಿದೆ. ಎರಡು ಕೂಡ ಟರ್ನ್ ಅರೌಂಡ್ ಕಂಪನೀಸ್. ಹಾಗೆ Suzlon Energy ಇತ್ತೀಚೆಗೆ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ, ಐನಾಕ್ಸ್ ವಿಂಡ್ ಕೊಡುವಂತ ಲಕ್ಷಣವನ್ನ ತೋರಿಸ್ತಾ ಇದೆ. ಸೊ ಎರಡು ಕೂಡ ಸ್ಟಡಿ ಮಾಡ್ಲಿಕ್ಕೆ ವರ್ತಿದಾವೆ, ಇನ್ವೆಸ್ಟ್ಮೆಂಟ್ ಗೆ ಅಂತ ಅಲ್ಲ, ಸ್ಟಡಿ ಮಾಡೋದಕ್ಕೆ ವರ್ತಿದ್ದಾವೆ. ಸ್ಟಡಿ ಮಾಡಿ ಆನಂತರ ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡೋ ಡಿಸಿಷನ್ ತಗೊಳ್ಳಿ. ಜೊತೆಗೆ ಇನ್ ಕೇಸ್ ಎರಡು ಕಡೆ ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ ಮಾಡೋದು ಬೆಟರ್ ಅನ್ಸುತ್ತಾ, ಹಾಗೆ ಮಾಡಿ. ನಿಮಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಾನು ಎರಡು ಕಂಪನಿಗಳ ಬಗ್ಗೆ ಇರುವಂತ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಹಾಗೆ ನಾವು Suzlon Energy ಬ್ಯಾಲೆನ್ಸ್ ಶೀಟ್ ಅನ್ನ ಒಂದ್ಸಲ ನೋಡೋದಾದ್ರೆ, ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ ನೋಡಬಹುದು, ಇಕ್ವಿಟಿ ಕ್ಯಾಪಿಟಲ್ ಹಾಗೂ ರಿಸರ್ವ್ಸ್ ಎರಡು ಸೇರಿಸಿದ್ರೆ ಆಲ್ಮೋಸ್ಟ್ 6,000 ಕೋಟಿ ಪ್ಲಸ್ ಆಗುತ್ತೆ. ಬಾರೋಯಿಂಗ್ಸ್ ಜಸ್ಟ್ 323 ಕೋಟಿ ಇದೆ. ಮುಂಚೆ ನೋಡಬಹುದು, 17,000 ಕೋಟಿ ಇದ್ದಂತ ಬಾರೋಯಿಂಗ್ಸ್ ರಿಡಕ್ಷನ್ ಆಗಿ ಎಷ್ಟಕ್ಕೆ ಬಂದಿದೆ? ಜಸ್ಟ್ 323 ಕೋಟಿಗೆ ಬಂದಿದೆ. ಹಾಗೆ ಅಸೆಟ್ಸ್ ನೋಡಬಹುದು, ಚೆನ್ನಾಗಿ ಗ್ರೋ ಆಗಿದೆ.
17,000 ಕೋಟಿ ಸಾಲ ಇದ್ದಂತ ಸಂದರ್ಭದಲ್ಲಿ 21,000 ಇತ್ತು ಅಸೆಟ್ಸ್. ನಂತರ ರಿಡಕ್ಷನ್ ಆಯ್ತು, ಕಡಿಮೆ ಆಯ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ, ಅಂದ್ರೆ ಲಾಸ್ಟ್ 2 ಇಯರ್ಸ್ ಅಲ್ಲಿ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಬ್ಯಾಲೆನ್ಸ್ ಶೀಟ್ ಕೂಡ ಇಂಪ್ರೂವ್ ಆಗ್ತಾ ಇದೆ, ಅಸೆಟ್ಸ್ ಇಂಪ್ರೂವ್ ಆಗ್ತಿದೆ. ಅಂದ್ರೆ ಕಂಪನಿ ತನ್ನ ಕೆಪಾಸಿಟಿಯನ್ನ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ ಅಥವಾ ಕೆಪಾಸಿಟಿ ಯುಟಿಲೈಸೇಷನ್ ಮಾಡಿ ಇಂಪ್ರೂವ್ಮೆಂಟ್ ಅನ್ನ ತೋರಿಸ್ತಿದೆ ಅನ್ನೋದನ್ನ ತೋರಿಸುತ್ತೆ ಈ ಇಂಪ್ರೂವ್ಮೆಂಟ್. ಇನ್ನು ಐನಾಕ್ಸ್ ವಿಂಡ್ ಕಡೆ ಬಂದ್ರೆ ಇಲ್ಲಿ ಕೂಡ ನೋಡಬಹುದು, 1624 ಕೋಟಿ ಇಕ್ವಿಟಿ ಕ್ಯಾಪಿಟಲ್ ಇದೆ. ರಿಸರ್ವ್ಸ್ 3400 ಕೋಟಿ, ಎರಡು ಸೇರಿದ್ರೆ 5000 ಕೋಟಿ ಪ್ಲಸ್ ಆಗುತ್ತೆ. ಇನ್ನು ಬಾರೋಯಿಂಗ್ಸ್ ನೋಡಬಹುದು, 1500 ಕೋಟಿ ಇದೆ. ಮುಂಚೆ ನೋಡಬಹುದು, ಇಲ್ಲೂ ಕೂಡ ಇತ್ತು, 2600 ಕೋಟಿವರೆಗೂ ಕೂಡ ಹೋಗಿತ್ತು. ನಂತರ ಅಲ್ಲಿಂದ ರಿಡಕ್ಷನ್ ಆಯ್ತು, ಮತ್ತೆ 24ರಲ್ಲಿ ಜಾಸ್ತಿ ಆಯ್ತು, ಮತ್ತೆ ಈಗ 1500 ಕೋಟಿ ಇದೆ. ಅಸೆಟ್ಸ್ ವಿಚಾರಕ್ಕೆ ಬಂದ್ರೆ ಅಸೆಟ್ಸ್ ಅಲ್ಲೂ ಕೂಡ ಗ್ರೋತ್ ಇದೆ. ಎಸ್ಪೆಷಲಿ ಲಾಸ್ಟ್ 3-4 ಇಯರ್ಸ್ ಅಲ್ಲಿ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ವೆಸ್ಟರ್ಸ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 48% ಇದೆ, ಸಾರಿ, 44% ಇದೆ as per June. FIIs 13.7% holding ಇಟ್ಟಿದ್ದಾರೆ. DIIs 9% holding ಇದೆ. ಪಬ್ಲಿಕ್ ಹೋಲ್ಡಿಂಗ್ 33% ಇದೆ. ಹಾಗೆ ನಾವು ಸುಜ್ಲಾನ್ ಎನರ್ಜಿನಲ್ಲಿ ನೋಡಿದ್ರೆ ಇಲ್ಲಿ ಸ್ವಲ್ಪ ರಿಸ್ಕ್ ಅಂದ್ರೆ ನೋಡಬಹುದು, ಪ್ರೊಮೋಟರ್ ಹೋಲ್ಡಿಂಗ್ ತುಂಬಾ ಕಡಿಮೆ ಇದೆ, 13.25% ಇದೆ. FIIs 23% ಇದ್ದಾರೆ, DIIs 8.73, public around 55% ಇದೆ. ಎಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇರುತ್ತೋ ಅಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಅದೇ ಇಲ್ಲಿರುವಂತ ರಿಸ್ಕ್ ಫ್ಯಾಕ್ಟರ್. ಎರಡು ಕೂಡ risky companies, but promoter holding ಜಾಸ್ತಿ ಇರೋ ಕಡೆ ಸ್ವಲ್ಪ ಅಡ್ವಾಂಟೇಜಸ್ ಇರುತ್ತೆ. ಏನಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಇದ್ದಾಗ ಲಾಸ್ ಆದ್ರೆ ಅವ್ರಿಗೂ ಲಾಸ್ ಆಗುತ್ತೆ. ಎಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇರುತ್ತೋ ಸ್ವಲ್ಪ ಕಾಶಿಯಸ್ ಆಗಿ ನಾವು ಇರಬೇಕಾಗುತ್ತೆ. ಇನ್ನು ಇತ್ತೀಚಿನ ನ್ಯೂಸ್ ಕಡೆ ಬಂದ್ರೆ ಮೋತಿಲಾಲ್ ಓಸ್ವಾಲ್ ಅವರು ನಿನ್ನೆ ಈ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದ್ದಾರೆ. ಹೈಯೆಸ್ಟ್ ಎವರ್ ಟಾರ್ಗೆಟ್ ಪ್ರೈಸ್ ಅನ್ನ ಕೊಡ್ತಿದ್ದಾರೆ, 82 ರೂಪಾಯಿ. ಅದಕ್ಕೆ ಹಲವು ಕಾರಣಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಒಂದ್ಸಲ ಎಕನಾಮಿಕ್ ಟೈಮ್ಸ್ ಅಲ್ಲಿ ಈ ಆರ್ಟಿಕಲ್ ಸಿಗುತ್ತೆ, ಓದ್ಕೊಳ್ಬಹುದು. ಹಾಗೆ ಇತ್ತೀಚೆಗೆ NSE BSE ಇಂದ ಈ ಕಂಪನಿಯ ಮರ್ಜರ್ಗೆ ಸಂಬಂಧಪಟ್ಟಂತೆ, ಅಂದ್ರೆ Suzlon Energy ಮರ್ಜರ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿತ್ತು, ನೋ ಅಡ್ವರ್ಸ್ ಅಬ್ಸರ್ವೇಷನ್ಸ್ ಅಂತ. ಅಂದ್ರೆ ಕಂಪನಿ ತನ್ನ ಇಂಟರ್ನ್ಯಾಷನಲ್ ಸಬ್ಸಿಡಿಯನ್ನ ಮರ್ಜ್ ಮಾಡುವಂತ ಅನೌನ್ಸ್ಮೆಂಟ್ ಮಾಡಿತ್ತು. ನೋಡಬಹುದು, "Corporate restructuring plan where its wholly owned subsidiary Suzlon Global Services Limited will be merged with the parent entity." Parent ಎಂಟಿಟಿಯ ಜೊತೆ ಮರ್ಜ್ ಮಾಡುವಂತದ್ದು. ಇದೇನು ಲಿಸ್ಟೆಡ್ ಕಂಪನಿ ಅಲ್ಲ ಸುಜ್ಲಾನ್ ಗ್ಲೋಬಲ್ ಸರ್ವಿಸಸ್. ಇದಕ್ಕೆ ಸಂಬಂಧಪಟ್ಟಂತೆ NSE BSE ಈ ಅಪ್ಡೇಟ್ ಅನ್ನ ಕೊಟ್ಟಿದ್ದು. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಈ ಎರಡು ಕಂಪನಿಗಳಲ್ಲಿ ಸಮಾನ ಅವಕಾಶಗಳಿದೆ. ಫಂಡಮೆಂಟಲ್ಸ್ ವೈಸ್ ಹಾಗೆ ಕಂಪನಿಯ capacity wise, order execution wise ನೋಡಿದಾಗ Suzlon Energy ಸ್ವಲ್ಪ ಮುಂದೆ ನಿಲ್ಲುತ್ತೆ. ಅದರ ಹಿಂದೆ ಐನಾಕ್ಸ್ ವಿಂಡ್ ಇರುತ್ತೆ. ಸೊ ಈ ರೀತಿಯಾಗಿದೆ. ರಿಸ್ಕ್ ಫ್ಯಾಕ್ಟರ್ಸ್ ಕೂಡ ಇದೆ. ಎರಡು ಕೂಡ ಟರ್ನ್ ಅರೌಂಡ್ ಕಂಪನೀಸ್. ಎರಡನ್ನು ಸ್ಟಡಿ ಮಾಡಿ. ವಿಂಡ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಖಂಡಿತ ಅವಕಾಶಗಳಿದೆ ಭಾರತದಲ್ಲಿ. ಆ ಅವಕಾಶಗಳನ್ನ ಯಾವ ಕಂಪನಿ ಸದುಪಯೋಗ ಪಡಿಸಿಕೊಳ್ಳುತ್ತೋ ಅದು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಎರಡು ಸ್ಟಡಿ ಮಾಡಿ, ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೆ ಆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ. ಹಾಗೆ ಸುಜ್ಲಾನ್ ಎನರ್ಜಿನಲ್ಲಿ ಸಾಕಷ್ಟು ಪಾಸಿಟಿವ್ಸ್ ನಮಗೆ ಕಂಡು ಬಂದ್ರು ಕೂಡ ಪ್ರೊಮೋಟರ್ ಹೋಲ್ಡಿಂಗ್ ವಿಚಾರದಲ್ಲಿ compare to Inox Wind weak ಕಾಣುತ್ತೆ. ಯಾಕಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಜಸ್ಟ್ 13% ಇದೆ. ಅದೇ ಐನಾಕ್ಸ್ ವಿಂಡ್ ಅಲ್ಲಿ 48% ಹೋಲ್ಡಿಂಗ್ ಇದೆ. ಆ ಪಾಯಿಂಟ್ ಅನ್ನು ಕೂಡ ನೀವು ನೋಡಬೇಕಾಗುತ್ತೆ.
ಓವರ್ ಆಲ್ ಎರಡು ಕಂಪನಿಗಳನ್ನ ಸ್ಟಡಿ ಮಾಡಿ ನಿಮಗೆ ಯಾವ್ದು ಬೆಟರ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡಿ. ಯಾವ್ದು ಬೆಟರ್ ಅನ್ಸ್ಲಿಲ್ವಾ, ಎರಡನ್ನು ಇಗ್ನೋರ್ ಮಾಡಿ. ಸ್ಟಡಿ ಮಾಡಿದ ನಂತರ ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಳಿ. ಜೊತೆಗೆ ಈ ರೀತಿಯ ಕಂಪ್ಯಾರಿಸನ್ ವಿಡಿಯೋ ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮುಂದಿನ ದಿನಗಳಲ್ಲಿ ಈ ರೀತಿಯ ವಿಡಿಯೋಗಳನ್ನ ಕಂಪೇರ್ ಮಾಡ್ಲಿಕ್ಕೆ ಬಹುಶಃ ನನಗೂ ಕೂಡ ಹೆಲ್ಪ್ ಆಗ್ಬೋದು. ಹಾಗೆ ಇನ್ ಕೇಸ್ ಯಾವ್ದಾದ್ರು ಕಂಪನಿಯನ್ನ ನಿಮ್ಗೆ ಕಂಪೇರ್ ಮಾಡಬೇಕು ಅನ್ಸಿದ್ರೆ ಅಂತದನ್ನು ಕೂಡ ತಿಳಿಸಿ ಎರಡು ಕಂಪನಿಗಳನ್ನ. ನೋಡೋಣ, ಸಾಧ್ಯವಾದ್ರೆ ಅವುಗಳನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಒಂದೇ ಸೆಕ್ಟರ್ ಅಲ್ಲಿ ಕೆಲಸ ಮಾಡೋ ಕಂಪನಿಗಳ ನೇಮ್ ಹೇಳಿ, ಒಂದಕ್ಕೊಂದು ಸಂಬಂಧನೇ ಇಲ್ದಿರೋ ಬಿಸ್ನೆಸ್ ನೇಮ್ಗಳನ್ನ ಹೇಳದೆ ಆತರ ಅನಾಲಿಸಿಸ್ ಮಾಡೋದೇ ಯೂಸ್ಲೆಸ್. ಹಾಗಾಗಿ ಒಂದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ನ ಕಂಪೇರ್ ಮಾಡಿದ್ರೆ ನಮ್ಗೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.